Audio Jungle.
ತಾಲೂಕು ಕಚೇರಿ ಸರ್ವೆ ಮತ್ತು ನೋಂದಣಿ ಇಲಾಖೆಗಳ ಎಲ್ಲಾ ಭೂ ದಾಖಲಾತಿಗಳ ಡಿಜಿಟಲೀಕರಣ ಮಾಡುವುದರ ಮೂಲಕ ಹಳೆಯ ದಾಖಲೆಗಳ ಸಂರಕ್ಷಣೆ ಮಾಡುವುದು ಹಾಗೂ ಕಳವಾಗಲು, ತಿದ್ದಲು ಸಾಧ್ಯವಾಗುವುದಿಲ್ಲ ಎಂದು ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ತಿಳಿಸಿದರು.
ನಗರದ ಎಂಜಿ ರಸ್ತೆ ಬಳಿ ಇರುವ ತಹಶೀಲ್ದಾರ್ ಕಚೇರಿಯಲ್ಲಿ ಬುಧವಾರದಂದು ಹಮ್ಮಿಕೊಳ್ಳಲಾಗಿದ್ದ ತಾಲೂಕು ಕಚೇರಿ ಸರ್ವೆ ಮತ್ತು ನೋಂದಣಿ ಇಲಾಖೆಗಳ ಎಲ್ಲಾ ಭೂ ದಾಖಲಾತಿಗಳ ಡಿಜಿಟಲೀಕರಣ ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಕಂದಾಯ ಇಲಾಖೆಯಿಂದ ಹಾಸನ ತಾಲೂಕು ಕಚೇರಿಯಲ್ಲಿ ಇಂದಿನಿಂದ ಭೂ ದಾಖಲೆ ಏನಿದೆ ಎಲ್ಲವನ್ನು ಡಿಜಿಟಲೀಕರಣ ಮಾಡುವುದಕ್ಕೆ ಸರ್ಕಾರದ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಉದ್ಘಾಟನೆ ಮಾಡುವುದರ ಮೂಲಕ ಚಾಲನೆ ಕೊಡಲಾಯಿತು. ಇಂದಿನ ಎಲ್ಲ ಭೂ ದಾಖಲಾತಿಗಳನ್ನು ಸುಭದ್ರವಾಗಿಡಲು ಮತ್ತು ಶಾಶ್ವತವಾಗಿ ರಕ್ಷಣೆ ಮಾಡಲು ಹಾಗೂ ತಿದ್ದುಪಡಿ ಸೇರಿದಂತೆ ಯಾವ ದುರುಪಯೋಗವಾಗದಂತೆ ನೋಡಿಕೊಳ್ಳುವುದಾಗಿದೆ ಎಂದರು. ಡಿಜಿಟಲೀಕರಣ ಮಾಡಿದರೆ ಯಾವ ಸಮಸ್ಯೆ ಬರುವುದಿಲ್ಲ, ಎಲ್ಲರಿಗೂ ಅನುಕೂಲವಾಗಲಿದೆ ಎಂದು ಸರ್ಕಾರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಹಳೆಯ ದುಸ್ಥಿತಿಯಲ್ಲಿರುವ ಭೂ ದಾಖಲೆಗಳನ್ನು ಶಾಶ್ವತ ಡಿಜಿ ದಾಖಲಾತಿಗಳಾಗಿ ಪರಿವರ್ತನೆ, ರೆಕಾರ್ಡ್ ರೂಂಗಳಿಂದ ಪಡೆದುಕೊಳ್ಳಲು ಇರುವ ತೊಂದರೆಗಳ ನಿವಾರಣೆ, ಹಳೆಯ ದಾಖಲೆಗಳ ಸಂರಕ್ಷಣೆ ಹಾಗೂ ಕಳುವಾಗಲು ತಿದ್ದಲು ಅಸಾಧ್ಯ ನೇರವಾಗಿ ನೀವೇ ಡಿಜಿಟಲ್ ಮಾಧ್ಯಮದಿಂದ ಭೂ ದಾಖಲೆಗಳನ್ನು ಪಡೆದುಕೊಳ್ಳುವ ಸೌಲಭ್ಯ ಸಿಗಲಿದೆ ಎಂದು ಹೇಳಿದರು. ನಿಮ್ಮ ದಾಖಲೆಗಳನ್ನು ನಿಮ್ಮ ಕೈಗೆ ತಲುಪಿಸುವ ಯೋಜನೆಯಾಗಿದೆ. ವಿಳಂಬ, ಅಡೆತಡೆಗಳನ್ನು ಅಳಿಸಿ ತ್ವರಿತ ಆಡಳಿತ ಸೇವೆಯನ್ನು ಒದಗಿಸುವ ಪ್ರಯತ್ನ ಡಿಜಿ ಸ್ಪರ್ಶದಿಂದ ಸಿಗಲಿದೆ ಎಂದರು.
ಮತ್ತು ಕಂದಾಯ ಇಲಾಖೆಯಿಂದ ನಮ್ಮ ಹಾಸನ ತಾಲೂಕು ಕಚೇರಿಯಲ್ಲಿ ಏನು ಹಿಂದೆ ಭೂ ದಾಖಲೆಗಳಿತ್ತು, ಅದರ ಒಂದು ಡಿಜಿಟಲೀಕರಣ ಮಾಡಲಿಕ್ಕೆ ಏನು ಒಂದು ಕಾರ್ಯಕ್ರಮವನ್ನು ಸರ್ಕಾರದಿಂದ ಹಮ್ಮಿಕೊಂಡಿದ್ರು. ಮತ್ತು ಅದನ್ನು ಒಂದು ಉದ್ಘಾಟನೆ ಮಾಡೋ ಮುಖಾಂತರ ಏನು ಈ ಹಿಂದೆ ಭೂ ದಾಖಲೆಗಳಿತ್ತು ಅದನ್ನೆಲ್ಲ ಕೂಡ ಆ, ಸುಭದ್ರವಾಗಿಡ್ಲಿಕ್ಕೆ ಮತ್ತು ಶಾಶ್ವತವಾಗಿ ಇರಲಿಕ್ಕೆ ಮತ್ತು ಅದೇ ರೀತಿ ತಿದ್ದುಪಡಿ ಆಗಲಿ ಮತ್ತು ಏನೇ ಒಂದು ದುರುಪಯೋಗ ಪಡಿಸ್ಲಿಕ್ಕೆ ಆಗಲ್ಲ. ಏನು ಡಿಜಿಟಲೀಕರಣ ಮಾಡಿದ್ರೆ ಅದನ್ನ ಮಾಡ್ಲಿಕ್ಕೆ ಆಗಂತ ಒಂದು ಒಂದು ಅನುಕೂಲ ಆಗುವಂತ ನಿಟ್ಟಿನಲ್ಲಿ ಸರ್ಕಾರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಎಲ್ಲ ಏನು ಹಿಂದೆ ದಾಖಲೆಗಳಿತ್ತು ಅದನ್ನೆಲ್ಲ ಕೂಡ ಕಂಪ್ಯೂಟರೈಸೇಷನ್ ಆದ್ರೆ ಅದು ಆ, ಅನುಕೂಲ ಆಗುತ್ತೆ ಮತ್ತು ಸುಲಭವಾಗಿ ಆ ದಾಖಲೆಗಳನ್ನು ಕೂಡ ತೆಗಿಬಹುದು. ಮತ್ತೆ ಹಿಂದೆದ್ದು ಏನು ದಾಖಲೆಗಳಿದೆ ಅದೇ ರೀತಿ ಎಲ್ಲ ಕಂಪ್ಯೂಟರ್ಗಳನ್ನೆಲ್ಲ ಕೊಟ್ಟು ಇವತ್ತು ಸರ್ಕಾರದ ವತಿಯಿಂದ ಆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ.
ದಾಖಲೆಗಳು ವರ್ಷಾನುಗಟ್ಟಲೆ ಓಡಾಡ್ತಾರೆ ಹಳ್ಳಿ ಜನ, ಗ್ರಾಮೀಣ ಪ್ರದೇಶ ಜನ.
ಅದು ಈಗಾಗಲೇ ಇ ಆಫೀಸ್ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿ ಹಿಂದೆ ಅದನ್ನೆಲ್ಲ ಕೂಡ ಆ, ಸುಲಭವಾದ ರೀತಿಯಲ್ಲಿ ಒಂದು ಮಾಡ್ಲಿಕ್ಕೆ ಒಂದು ಏನು ಇ ಆಫೀಸ್ ಅಂತ ಮಾಡಿದ್ರು, ಅದು ಕೂಡ ಯಶಸ್ವಿಯಾಗಿ ಆಗ್ಲೇ ನಡೀತಾ ಇದೆ. ಮತ್ತೆ ಏನು ಈಗಾಗಲೇ ಹಳೆ ದಾಖಲೆಗಳಿತ್ತು, ಇದನ್ನೆಲ್ಲ ಕಂಪ್ಯೂಟರೈಸೇಷನ್ ಮಾಡಿದ್ರೆ ಏನು ಆ, ದಾಖಲೆಗಳನ್ನ ಕಂಪ್ಯೂಟರ್ ಇಟ್ಕೊಂಡ್ರೆ ಅದೇ ರೀತಿ ಎಲ್ಲ ಇದನ್ನು ಕೂಡ ಸುಲಭವಾಗಿ ಆ, ತೆಗಿಬಹುದು ಮತ್ತು ಅದನ್ನ ಆ, ನೇರವಾಗಿ ಅದನ್ನ ಸುಲಭವಾಗಿ ತೆಗಿಲಿಕ್ಕಾಗುತ್ತೆ ಮತ್ತು ತಿದ್ದು ತಿದ್ದುಪಡಿನೂ ಮಾಡಕ್ ಆಗಲ್ಲ.
ಎಷ್ಟು ದಿನ ಬೇಕಾಗುತ್ತೆ?
ಎಲ್ಲ ರೆಡಿ
ಲಕ್ಷಾನು ಪುಟಗಳ ಒಂದು ದಾಖಲೆಗಳಿದೆ, ಫೈಲ್ಸ್ ಕೂಡ ಇದೆ. ಆ, ಆದಷ್ಟು ಬೇಗ ಈಗ ಸರ್ಕಾರದಿಂದ ಆರು ಕಂಪ್ಯೂಟರ್ಗಳನ್ನ ಕೊಟ್ಟಿದ್ದಾರೆ.
ಹಳೆ ಬುಕ್ ಎಲ್ಲ.
ನಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕಂಪ್ಯೂಟರ್ಗಳನ್ನ ಕೊಟ್ಟು ಆದಷ್ಟು ಬೇಗ ಮಾಡಿಸ್ಲಿಕ್ಕೆ, ಎಷ್ಟು ಬೇಗ ಸಾಧ್ಯವಾಗುತ್ತೆ ಅಷ್ಟು ಬೇಗ ಮಾಡಿಸ್ಲಿಕ್ಕೆ ಒಂದು ಕಾರ್ಯಕ್ರಮನ ಮಾಡ್ತಾ ಇದೀವಿ. ಯಶಸ್ವಿ ಆಗುತ್ತೆ ಬೇಗ.
ಈ ವೇಳೆ ತಹಶೀಲ್ದಾರ್ ಶ್ವೇತ ರವೀಂದ್ರ, ಉಪ ತಹಶೀಲ್ದಾರ್ ಮೋಹನ್ ಕುಮಾರ್ ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.